ದೂರದರ್ಶನ Chandana Vahini ಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡುಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನಿಮ್ಮ ಪರಿಚಯನ ನಮ್ಮ ವೀಕ್ಷಕರು ದಯಮಾಡಿ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಾಯಕ. ನನ್ನ ಸಂಗೀತ ಪ್ರಯಾಣ ನಾನು ಚಿಕ್ಕ ವಯಸ್ಸಿಂದಾನೇ ಶುರು ಮಾಡಿದ್ದೆ. ನನ್ನ ತಾಯಿನೇ ನನ್ನ ಮೊದಲ ಗುರು. ನನ್ನ ತಾಯಿ ಹಾಡೋದನ್ನು ಕೇಳಿಸ್ಕೊಂಡು ನಾನು ಹಾಡೋದನ್ನು ಶುರು ಮಾಡಿದೆ. ಅದಾದಮೇಲೆ ಸುಗಮ ಸಂಗೀತನ ನಾನು ಮಂಜುಳಾ ಗುರುರಾಜ್ ಅವರ ಹತ್ರ ಕಲಿತಾ ಇದ್ದೆ ಸಾಧನಾ ಮ್ಯೂಸಿಕ್ ಸ್ಕೂಲಲ್ಲಿ. ಅದಾದಮೇಲೆ ನಮ್ಮ ಗುರುಗಳಾದ ನಮ್ಮ ಮಾವನವರಾದಂತಹ ವಿದ್ವಾನ್ ವೆಂಕಟರಾಘವನವ್ರ ಹತ್ರ ಇವಾಗ ನಾನು 10 ವರ್ಷದಿಂದ ನನ್ನ ಸಂಗೀತ ಅಭ್ಯಾಸನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಭಾಳ ಸಂತೋಷ ವಿನಾಯಕ್ ಅವರೇ, ಸಂಗೀತದ ಪಯಣದ ಜೊತೆಗೆ ನಿಮ್ಮ ಹಾಡುಗಾರಿಕೆ ಮುಂದುವರಿತಾ ಇದೆ. ಇವತ್ತು ಗಾನಗರಡಿಗೆ ತಾವು ಬಂದಿದ್ದೀರಿ, ತಮಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
Thank you.
ಮತ್ತೊಬ್ಬ ಗಾಯಕಿ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ ಅಂತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Hamsika ಅಂತ. ನನ್ನ ತಂದೆನೇ ನನ್ನ ಸಂಗೀತ ಗುರುಗಳು. ಸಣ್ಣ ವಯಸ್ಸಿಂದಲೇ ನಾನು ಸಂಗೀತ ಕೇಳ್ಕೊಂಡೇ ಬೆಳೆದಿರೋದು. ನಾದಹಂಸ ಶ್ರೀ MG Venkataraghavan ನನ್ನ ತಂದೆ. ನನಗೆ ಈಗ ರೀಸೆಂಟಾಗಿ ಕಿತ್ತೂರಾಣಿ ಚೆನ್ನಮ್ಮ ಅವಾರ್ಡ್ ಕೂಡ ಬಂತು. ಎಲ್ಲ ನನ್ನ ತಂದೆಯಿಂದನೇ ನನಗೆ ಸಣ್ಣ ವಯಸ್ಸಿಂದ ಪಾಠ ಕೇಳ್ಕೊಂಡೇ ಬೆಳೆದಿರೋದ್ರಿಂದ ನಾನು ಕೀಬೋರ್ಡ್, ವೈಲಿನ್ ಮೂರಲ್ಲೂ ಸಹ ನಾನು ವಿದ್ವತ್ ಮುಗಿಸಿದ್ದೀನಿ.
ಸಂಗೀತದ ಪರಂಪರೆಯೊಂದಿಗೆ ಬಹಳ ಹೆಸರಾಂತ ಒಬ್ಬ ಸಂಗೀತ ವಿದ್ವಾನ್ ವೆಂಕಟರಾಘವನ್ನವರ ಸುಪುತ್ರಿಯಾಗಿ ತಾವೂ ಕೂಡ ವಿದ್ವತ್ತನ್ನು ಗಳಿಸ್ಕೊಂಡು ಇವತ್ತು gaanagaradi ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.
ಹೌದು, ಬನ್ನಿ.
ತಮಗೆ ಎಲ್ಲರ ಪರವಾಗಿ ಪ್ರೀತಿಯ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಹಾಗೆ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರನ್ನು ಸ್ವಾಗತ ಮಾಡೋಣ ಬನ್ನಿ. ಮ್ಯಾಂಡಲಿನ್ ವಾದಕರಾದಂಥ ಹರೀಶ್ ರವರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವರಿಗೆ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಪ್ರೀತಿಯ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ, ಬಹಳ ಅಪರೂಪದ ಕಲಾವಿದರು ಇವತ್ತು ನಮ್ಮ ಸಂಚಿಕೆಯಲ್ಲಿದ್ದಾರೆ. ಇಬ್ಬರೂ ಸಂಗೀತದ ಪಯಣದೊಂದಿಗೆ ಇವತ್ತು ಗಾನಗರಡಿನಲ್ಲಿ ಜನಪದ ಹಾಡುಗಳನ್ನು ಹಾಡಲಿಕ್ಕೆ ಬಂದಿದ್ದಾರೆ. ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡಿ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡ್ತಾ ಬೇರೆ ವೃತ್ತಿ ಏನಾದರೂ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಥವಾ ಸಂಗೀತವನ್ನೇ ವೃತ್ತಿಯನ್ನು ಪ್ರವೃತ್ತಿಯನ್ನಾಗಿ ರೂಢಿಸ್ಕೊಂಡಿದ್ದೀರಾ ತಾವು?
ನನಗೆ ಶಾಸ್ತ್ರೀಯ ಸಂಗೀತ ಒಂದು ಜೀವನದ ಒಂದು ಭಾಗ.
ಹ್ಞೂ
ನಾನು ಇದು ಬಿಟ್ಟು ITಲಿ ಕೆಲಸ ಮಾಡ್ತಾಯಿದ್ದೀನಿ, ನೆಟ್ವರ್ಕ್ ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹ್ಞೂ
ನನಗೆ ವೀಕ್ ಆಫ್ ಇರುವಾಗ 2 ದಿವಸ ವೀಕ್ ಆಫ್ ಇರುತ್ತೆ ವೀಕಲ್ಲಿ, ಆವಾಗ ನಾನು ಗಿಟಾರ್ ಕ್ಲಾಸಸ್ನ ಕಂಡಕ್ಟ್ ಮಾಡ್ತೀನಿ.
Very good.
So ಹಾಗಾಗಿ <laughs> ನಡೀತಾ ಇದೆ.
ಅದೇ ಭಾಳ ಸಂತೋಷ ಆಯಿತು. ಇದರ ಜೊತೆ ಜೊತೆಗೆ ವೃತ್ತಿಯ ಜೊತೆ ಜೊತೆಗೆ ಸಂಗೀತದ ಒಂದು ಪರಂಪರೆಯನ್ನು ಬೆಳೆಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ತಿದ್ರಿ. ಇವತ್ತು ನಮ್ಮ ಸಂಚಿಕೆಯಲ್ಲಿ ಹಾಡುಗಳನ್ನು, ಜನಪದ ಹಾಡುಗಳನ್ನು ಹಾಡಲಿಕ್ಕೆ ತಾವು ಬಂದಿದ್ದೀರಿ. ಜನಪದ ಹಾಡನ್ನು ಯಾವ ಗೀತೆಯನ್ನು ಹಾಡ್ತಾ ಇದ್ರಿ ನಮ್ಮ ವೀಕ್ಷಕರಿಗೋಸ್ಕರ?
ಮೊದಲನೇದಾಗಿ ನಾನು ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಅನ್ನೋ ಹಾಡನ್ನು ಹಾಡ್ತಾ ಇದ್ದೀನಿ.
ಭಾಳ ಸಂತೋಷ. ಕೇಳೋಣ ವಿನಾಯಕ್ ಅವರ ಕಂಠದಲ್ಲಿ ತರವಲ ತಗಿನಿನ್ನ ತಂಬೂರಿ, ಬರದೇ ಬಾರಿಸದಿರುವ ತಂಬೂರಿ ಅನ್ನೋ ಗೀತೆಯನ್ನು ಕೇಳಿ ಆನಂದಿಸಿ.
ರೇ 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 ತರವಲ್ಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗ್ಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಮದ್ದಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕೋ ತಂಬೂರಿ. ಮದ್ದಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕೋ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಹಸನಾದ ಮೇಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹಸನಾದ ಮೇಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ, ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ.
ಧನ್ಯವಾದಗಳು ವಿನಾಯಕ್ ಅವರೇ. ಭಾಳ ಸೊಗಸಾದ ಗೀತೆ, ಸಂತ ಶಿಶುನಾಳ್ ಶರೀಫರ ರಚನೆ, ಸಿ ಅಶ್ವತ್ಥರವರ ರಾಗ ಸಂಯೋಜನೆಯಲ್ಲಿ ಮೂಡಿಬಂದಿರುವಂಥ ಅದ್ಭುತವಾದಂಥ ಗೀತೆ, ಸೊಗಸಾಗಿ ಹಾಡಿದ್ರು ಕೂಡ. ಧನ್ಯವಾದಗಳು ನಿಮಗೆ. ಪ್ರಿಯ ವೀಕ್ಷಕರೇ, ಬನ್ನಿ ಮತ್ತೊಂದು ಸುಮಧುರವಾದ ಗೀತೆಯನ್ನು ಕೇಳೋಣ ಹಂಸಿಕಾ ಅವರ ಧ್ವನಿನಲ್ಲಿ. ಹಂಸಿಕಾ ಅವರೇ, ಯಾವ ಗೀತೆಯನ್ನು ಹಾಡ್ತಿದ್ದೀರಿ?
ನಾನು ಶಿವಶರಣರ ಒಂದು ವಚನ ಹಾಡ್ತಾ ಇದ್ದೀನಿ, ಬಸವಣ್ಣವ್ರದ್ದು.
ಹಾಂ
ಇದು ಜ್ಞಾನದ ಬಲದಿಂದ ಅಂತ. ನಮ್ಮ ತಂದೆ ಆದಂತಹ MG Venkataraghavan ಅವರೇ ಇದಕ್ಕೆ ಸಂಗೀತವನ್ನು ನೀಡಿದ್ದಾರೆ. ಸೊ ಇದು ಜಾನಪದ ಶೈಲಿಯಲ್ಲಿ ಹಾಡೋಣ ಅಂತ
ಅಲ್ವಾ? ಈ ಗಾನಗರಡಿನಲ್ಲಿ ವಚನಕ್ಕೆ ಒಂದು ಜನಪದ ಬಲವನ್ನು ಕೊಡುವಂಥ ಒಂದು ಪ್ರಯೋಗ ಅಲ್ವಾ?
ಹೌದು, ಬಹಳ ಅಪರೂಪ.
ಅಪರೂಪ.
ಹೌದು,
ಹಾಡೋಣ, ಆಮೇಲೆ ಮತ್ತೆ ವಚನದ ಬಗ್ಗೆ ಮಾತಾಡೋಣಂತೆ.
ಶೋರ್. ಹಾಂ, ಓಕೆ.
ಆ ಆ
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ, ಕೂಡಲ ಸಂಗನ ಶರಣರ ಅನುಭಾವದಿಂದ, ಕೂಡಲ ಸಂಗನ ಶರಣರ ಅನುಭಾವದಿಂದ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಅಜ್ಞಾನದ ಕೇಡ ನೋಡಯ್ಯ, ಅಜ್ಞಾನದ ಕೇಡ ನೋಡಯ್ಯ.
ಸೊಗಸಾದ ಸಂಯೋಜನೆ, ಅಷ್ಟೇ ಸೊಗಸಾದ ಗಾಯನ. ವಚನಗಳು 12ನೇ ಶತಮಾನದಲ್ಲಿ ಒಂದು ಕ್ರಾಂತಿ, ಧಾರ್ಮಿಕ ಕ್ರಾಂತಿ, ಸಾಹಿತ್ಯಿಕವಾಗಿ ಕ್ರಾಂತಿ, ಸಾಂಸ್ಕೃತಿಕವಾಗಿ ಕ್ರಾಂತಿ, ಎಲ್ಲ ರೀತಿಯಲ್ಲಿ 12ನೇ ಶತಮಾನ ಭಾಳ ಭಾಳ ಇತಿಹಾಸದಲ್ಲಿ ಒಂದು ನೆನಪಿಡುವಂಥ
ಹೌದು. ಹೌದು, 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 ಸತ್ಯ, ಕರೆಕ್ಟ್.
ಶತಮಾನ ಅದು. ವಚನ ಸಾಹಿತ್ಯ, ಜನಪದ ಸಾಹಿತ್ಯ ಭಾಳ ಹತ್ರದಲ್ಲಿ ನೋಡ್ಬೋದು.
ಹೌದು,
ಯಾಕೆಂದರೆ ಸರಳವಾಗಿರುತ್ತೆ, ತುಂಬ ಹೇಳೋದನ್ನು ಭಾಳ ಸರಳವಾಗಿ ಹೇಳುವಂಥದ್ದು ವಚನ ಸಾಹಿತ್ಯ.
ಹೌದು,
ಎಲ್ರಿಗೂ, ಸಾಮಾನ್ಯ ಜನರಿಗೂ, ಈ ವಿದ್ಯಾವಂತರಿಗೂ ಅರ್ಥ ಆಗತ್ತೆ, ಸಾಮಾನ್ಯ ಜನರಿಗೂ ಅರ್ಥ ಆಗತ್ತೆ, ಓದಿಲ್ಲ ಅಂದರೂ ಅರ್ಥ ಆಗುತ್ತೆ, ಓದಿರೋರ್ಗೂ ಅರ್ಥ ಆಗುತ್ತೆ.
ಹೌದು,
ಇದು ಈ ವಚನದ ವೈಶಿಷ್ಟ್ಯತೆ.
ಕರೆಕ್ಟ್. ಒಂದೊಳ್ಳೆ ಮೆಸೇಜ್ ಕೂಡ ಇರುತ್ತೆ.
ಮತ್ತು ಯಾರು ಬೇಕಾದ್ರೂ ಪದಗಳನ್ನು ಕಟ್ಟುವಂಥ ಒಂದು ಸಾಮರ್ಥ್ಯ ಅದರಲ್ಲಿ ಬಳಸ್ಕೋಬೋದಾಗಿತ್ತು.
ಹೌದು, ಹೌದು.
ಅದ್ಭುತ, ಭಾಳ ಚೆನ್ನಾಗಿ ರಾಗ ಸಂಯೋಜನೆ ಕೂಡ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಹಾಡಿದ್ರಿ. ಧನ್ಯವಾದಗಳು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು. ಎಷ್ಟು ಸರಳವಾಗಿದೆ ಅಲ್ವಾ?
ಹೌದು,
ದೀಪದ ಬೆಳಕಿದ್ರೆ ಕತ್ತಲೆಯನ್ನು ಹೋಗ್ಲಾಡಿಸ್ಬೋದು.
ಸತ್ಯ.
ಬನ್ನಿ, ಮತ್ತೊಂದು ಸುಮಧುರವಾದ ಗೀತೆಯನ್ನು ಕೇಳೋಣ ವಿನಾಯಕ್ ಅವರ ಕಂಠದಲ್ಲಿ. ವಿನಾಯಕ್ ಅವರು ಯಾವ ಗೀತೆಯನ್ನು ಹಾಡ್ತೀರಿ?
ನಾನು ಈಗ ಕೈವಲ್ಯದಾಯಕ ಜೀವೈಕ್ಯ ಸಾಧಕ ಅಂತ ಒಂದು ಶಿವನ ಮೇಲೆ ಆಧಾರಿತವಾದ ಒಂದು ಜನಪದ ಹಾಡನ್ನು ಹಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದು ಕೂಡ ನಮ್ಮ ಗುರುಗಳಾದ MG Venkataraghavan ಅವರು ಸಂಯೋಜಿಸಿರೋದು.
ಹಾಂ ಹಾಂ ಓಹೋ, ಭಾಳ ಸಂತೋಷ.
ಸಾಹಿತ್ಯ ಕೂಡ ನಮ್ಮ ಗುರುಗಳದೇ ಆಗಿದೆ. <laughs> ಹೌದು
ಜನಪದ ಶೈಲಿನಲ್ಲಿ ಸಂಯೋಜನೆ ಮಾಡಿದ್ದಾರೆ, ಭಾಳ ಸಂತೋಷ.
ಹೌದು ಹೌದು.
ಕೇಳೋಣಂತೆ ಹಾಡೋಣ.
ಕೈವಲ್ಯದಾಯಕ ಜೀವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ ಐಶ್ವರ್ಯದಾಯಕ ಭಾವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ. ಕೈವಲ್ಯದಾಯಕ ಜೀವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ ಐಶ್ವರ್ಯದಾಯಕ ಭಾವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ. ಕೈವಲ್ಯದಾಯಕ ಜೀವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ ಐಶ್ವರ್ಯದಾಯಕ ಭಾವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ. ಭಕ್ತ ಕುಲುಧಾರಕ ಭಕ್ತ ಕುಲುಧಾರಕ ಭವಭಯನಾಶಕ ಭಕ್ತ ಕುಲುಧಾರಕ ಭವಭಯನಾಶಕ ಬಾಬೇಗ ಶ್ರೀ ಗುರು ಮಾದೇಶ್ವರ. ಭಕ್ತ ಕುಲುಧಾರಕ ಭವಭಯನಾಶಕ ಬಾಬೇಗ ಶ್ರೀ ಗುರು ಮಾದೇಶ್ವರ. ಭಕ್ತಿ ತತ್ವಬೋಧಕ ಭಕ್ತಿ ತತ್ವಬೋಧಕ ಭುಕ್ತಿ ಮುಕ್ತಿದಾಯಕ ಸರ್ವೇಶ ಶ್ರೀ ಗುರು ಮಾದೇಶ್ವರ.
ಭಕ್ತಿ ತತ್ವಬೋಧಕ ಭುಕ್ತಿ ಮುಕ್ತಿದಾಯಕ ಸರ್ವೇಶ ಶ್ರೀ ಗುರು ಮಾದೇಶ್ವರ. ಧರ್ಮೋದ್ಧಾರಕ ಧರ್ಮೋದ್ಧಾರಕ ದುರ್ಗುಣನಾಶಕ ಕಾರುಣ್ಯ ಶ್ರೀ ಗುರು ಮಾದೇಶ್ವರ. ಧರ್ಮೋದ್ಧಾರಕ ದುರ್ಗುಣನಾಶಕ ಕಾರುಣ್ಯ ಶ್ರೀ ಗುರು ಮಾದೇಶ್ವರ. ಕೈವಲ್ಯದಾಯಕ ಜೀವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ. ಐಶ್ವರ್ಯದಾಯಕ ಭಾವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ. ಸುಜ್ಞಾನದಾಯಕ ಅಜ್ಞಾನನಾಶಕ ಸರ್ವಜ್ಞ ಶ್ರೀ ಗುರು ಮಾದೇಶ್ವರ. ಸುಜ್ಞಾನದಾಯಕ ಅಜ್ಞಾನನಾಶಕ ಸರ್ವಜ್ಞ ಶ್ರೀ ಗುರು ಮಾದೇಶ್ವರ. ಸತ್ಕರ್ಮ ಪ್ರೇರಕ ಸದ್ಧರ್ಮ ಪಾಲಕ ಸರ್ವೇಶ ಶ್ರೀ ಗುರು ಮಾದೇಶ್ವರ. ಸತ್ಕರ್ಮ ಪ್ರೇರಕ ಸದ್ಧರ್ಮ ಪಾಲಕ ಸರ್ವೇಶ ಶ್ರೀ ಗುರು ಮಾದೇಶ್ವರ. ಆತ್ಮಜ್ಞಾನದಾಯಕ ಆತ್ಮಜ್ಞಾನದಾಯಕ ಆತ್ಮಾನಂದ ಪ್ರೇರಕ ಪರಮಾತ್ಮ ಶ್ರೀ ಗುರು ಮಾದೇಶ್ವರ. ಆತ್ಮಜ್ಞಾನದಾಯಕ ಆತ್ಮಾನಂದ ಪ್ರೇರಕ ಪರಮೇಶ್ವರ ಶ್ರೀ ಗುರು ಮಾದೇಶ್ವರ. ಕೈವಲ್ಯದಾಯಕ ಜೀವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ. ಐಶ್ವರ್ಯದಾಯಕ ಭಾವೈಕ್ಯ ಸಾಧಕ ಶ್ರೀ ಗುರು ಮಾದೇಶ್ವರ. ಸಾಯುಜ್ಯದಾಯಕ ಸಂಶಯನಾಶಕ ಸಾಯುಜ್ಯದಾಯಕ ಸಂಶಯನಾಶಕ ಸರ್ವೇಶ ಶ್ರೀ ಗುರು ಮಾದೇಶ್ವರ. ಸಾಲೋಕ್ಯದಾಯಕ ಸಾರೂಪ್ಯ ಪ್ರೇರಕ ಸದ್ಗುಣ ಶ್ರೀ ಗುರು ಮಾದೇಶ್ವರ. ಸಾಲೋಕ್ಯದಾಯಕ ಸಾರೂಪ್ಯ ಪ್ರೇರಕ ಸದ್ಗುಣ ಶ್ರೀ ಗುರು ಮಾದೇಶ್ವರ. ಮಾದೇಶ್ವರ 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 ಮಾದೇಶ್ವರ.
ಮಾದೇಶ್ವರ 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 ಮಾದೇಶ್ವರ.
ಹೌದು
ವೆಂಕಟ ರಾಘವನವರ ಅದ್ಭುತವಾದಂಥ ಸಂಯೋಜನೆ ಇದು. ಹಿರಿಯರು, ಭಾಳ ಹಿರಿಯರು, ಸಂಗೀತ ವಿದ್ವಾನ್ ಅವರು ಈ ಸಂಯೋಜನೆಯನ್ನು ಮಾಡಿದ್ದಾರೆ ಮತ್ತು ಅವರೇ ಹಾಡನ್ನು ರಚನೆ ಮಾಡಿದ್ದಾರೆ.
ಹೌದು
ಭಕ್ತಿಗೆ ಹಲವಾರು ಮಾರ್ಗ, ಎಲ್ಲರ ಮಾರ್ಗವೂ ಒಂದೇ,
ಹೌದು.
ಗುರಿ ಒಂದೇ ಅಲ್ವಾ?
ಹೌದು.
ಈ ಹಾಡಲ್ಲಿ ಹಲವಾರು ರಾಗಗಳ ಪ್ರಯೋಗ ಇದೆ, ಆದರೆ ಬಹಳ ಮುಖ್ಯವಾಗಿ ತಾಳ ಪ್ರಕ್ರಿಯೆ ಜನಪದದ್ದೇ ಇದೆ
ಹೌದು. ಹೌದು
ಹೌದು.
ಅಲ್ವಾ? ಬಹಳ ಮುಖ್ಯ ಅದು.
ಹೌದು.
ಯಾವ ರಾಗ ಪ್ರಕ್ರಿಯೆಗಳ ಜೊತೆ ಜೊತೆಗೆ ಜನಪದ ವಾದ್ಯದ ಆ ನುಡಿಸಿ ಕಂಜರ ಎಷ್ಟು ಚೆನ್ನಾಗಿತ್ತು. ಮೂಲತಃ ಅವರು ಇದೇ ಸಂಯೋಜನೆ ಮಾಡಿದಾರಾ ಅಥವಾ ಇದೇ?
ಹೌದು, ಇದೇ ಇದೇ ಥರ.
ಹಾಂ, ನುಡಿಸಿ ಒಂಚೂರು. ಅದು ಕಂಸಾಳೆ ಮಟ್ಟು ಅಂತೀವಿ ನಾವು.
ಹೌದು ಹೌದು
ಹಾಂ,
ತಂದನಾನಿ ತಂದನ್ನ ತಾನ ಹಾಗೆ ತಂದೇನಾ ತಂದನಾನಿ ತಂದನ್ನ ತಾನ ಹಂಗೆ ಬರ್ತದ ಅಲ್ಲ?
ಹೌದು ಹೌದು
ಹೌದು
ಹಾಂ, ನೋಡಿ, ಅದೇ ಮಟ್ಟಲ್ಲೇ ಅಷ್ಟು ಸೊಗಸಾಗಿ ಸಂಯೋಜನೆ ಮಾಡಿದ್ದಾರೆ. ಅದಕ್ಕೆ ವಿದ್ವತ್ ಜನರು ಯಾವಾಗಲೂ ಎಲ್ಲದನ್ನೂ ಗಮನಿಸಿರ್ತಾರೋ.
ಹೌದು
ಹೌದು, ನಿಜ,
ಜನಪದ ಹೇಗಿದೆ, ಶಾಸ್ತ್ರೀಯ ಹೇಗಿದೆ, ಅದನ್ನು ಅಧ್ಯಯನ ಮಾಡಿದವ್ರಿಗೆ ಮಾತ್ರ ಇಂಥದ್ದು ಮಾಡ್ಲಿಕ್ಕೆ ಸಾಧ್ಯ.
ಹೌದು.
ಸತ್ಯ.
ಭಾಳ ಸೊಗಸಾಗಿ ಹಾಡಿದ್ರಿ, ಧನ್ಯವಾದಗಳು.
Thank you,
ಇದು ಹಾಡು ಹಕ್ಕಿಗಳ ಭಾವಬಂಡಿ gaanagaradi ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೊಗಸಾದ ಹಾಡುಗಳನ್ನು ಹಾಡಿದಂಥ ಶ್ರೀಯುತ ವಿನಾಯಕ ಅವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
thank you.
ಹಾಗೆ ಮತ್ತೊಬ್ಬ ಗಾಯಕಿ ಹಂಸಿಕಾ ಅವರು ಕೂಡ ಭಾಳ ಸೊಗಸಾಗಿ ಹಾಡಿದರು. ಅವ್ರಿಗೂ ಕೂಡ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳು. ಯಥಾವತ್ತಾಗಿ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಡ್ತಿರುವಂಥ ವಾದ್ಯ ವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.